ಆ, ನೀವು ನಮ್ಮ ಹಿಂಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ಕಾವೇರಿ ಆನೆ. ಸತತ ಹನ್ನೆರಡು ವರ್ಷಗಳಿಂದಲೂ ಕೂಡ ಆ, ನಾಡಹಬ್ಬ ದಸರೆಯಲ್ಲಿ ಭಾಗಿಯಾಗ್ತಾ ಇದ್ದಾಳೆ. ಈಕೆ ದುಬಾರೆ ಆನೆ ಶಿಬಿರದಲ್ಲಿ ಇರುವಂತದ್ದು. ಈಕೆಯನ್ನ ಮಾವುತ ದೋಬಿ ಮತ್ತು ಕಾವಾಡಿ ಸಂಜನ್ ದುಬಾರೆ ಶಿಬಿರದಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ. ಈಕೆಯನ್ನ ಅರಣ್ಯ ಇಲಾಖೆ ಹೆಣ್ಣಾನೆಯ ರೂಪದಲ್ಲಿ ಇರುವಂತಹ ಗಂಡಾನೆ ಅಂತ ಕರೀತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈಕೆ ಆ, ಶಕ್ತಿಶಾಲಿ. ದಸರೆಯಲ್ಲಿ ಕುಮ್ಕಿ ಆನೆಯಾಗಿ ಸಾಕಷ್ಟು ವರ್ಷಗಳಿಂದಲೂ ಕೂಡ ಆ, ಕ್ಯಾಪ್ಟನ್ ಅಭಿಮನ್ಯುವಿನ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ಬರ್ತಾ ಇದ್ದಾಳೆ. ಸಾಕಷ್ಟು ದಸರಾದ ಆ, ಯಶಸ್ಸಿನ ಹಿಂದೆ ಕೂಡ ಈಕೆಯ ಪಾತ್ರ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ, ಸಾಕಷ್ಟು ದಸರಾದಲ್ಲಿ ಈಕೆ ಭಾಗಿಯಾಗ್ತಾ ಇದ್ದಾಳೆ. ಸಹಜವಾಗಿ ಆನೆಗಳನ್ನ ಏನು ಸೆರೆ ಹಿಡಿಯೋದು ಆ, ಜನರಿಗೆ ಉಪಟಳ ನೀಡ್ತಾ ಇರುವಂತಹ ಸಂದರ್ಭದಲ್ಲಿ ಈಕೆ ಕೂಡ ಜನರಿಗೆ ಸಣ್ಣ ಪುಟ್ಟ ಉಪಟಳಗಳನ್ನ ನೀಡ್ತಾ ಇದ್ಲು. ಆ ಆ, ಜಮೀನುಗಳಿಗೆ ಹೋಗಿ ಬೆಳೆಗಳನ್ನ ನಾಶ ಮಾಡುವಂತಹ ಕೆಲಸ ಮಾಡ್ತಾ ಇದ್ಲು. ಹಾಗಾಗಿ ಈಕೆಯನ್ನ ಅರಣ್ಯ ಇಲಾಖೆ ಸೆರೆ ಹಿಡಿದಿತ್ತು. ಆ, ಸುಮಾರು ಒಂದು ಹತ್ತನ್ನೆರಡು ವರ್ಷಗಳ ಹಿಂದೆ ಈಕೆಯನ್ನ ಸೆರೆ ಹಿಡಿದಿದೆ ಅರಣ್ಯ ಇಲಾಖೆ ಅಂತ ಹೇಳಲಾಗುತ್ತೆ. ಇದು ಈಗ ಈಕೆ ದುಬಾರೆ ಆನೆ ಶಿಬಿರದಲ್ಲಿ ಆ, ಮಾವುತ ಹಾಗೂ ಕಾವಾಡಿಯಾಗಿರುವಂತಹ ದೋಬಿ ಮತ್ತು ಸಂಜನ್ ಅವರ ಪಾಲನೆಯಲ್ಲಿ ಇರುವಂಥದ್ದು. ಆ, ಸಾಕಷ್ಟು ಆ, ಒಳ್ಳೆಯ ಆನೆ ಅಂತ ಕೂಡ ಇದು ಕರೆಸ್ಕೊಳ್ಳುತ್ತೆ. ಮಾವುತ ಮತ್ತು ಕಾವಾಡಿಗಳ ಜೊತೆಯಲ್ಲಿ ಸಾಕಷ್ಟು ಉತ್ತಮವಾದಂತಹ ಆ, ಬಾಂಧವ್ಯವನ್ನ ಕೂಡ ಈಕೆ ಹೊಂದಿರುವಂಥದ್ದು. ಇವ್- ಇದರ ಆ, ಮಾವುತ ಏನಿದ್ದಾರೆ ದೋಬಿ ಅವರು ಹೇಳ್ತಾ ಇದ್ರು ಈಗಷ್ಟೇ.